ಸ್ವರೂಪರಾದ Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರೋಂಥ, ಪ್ರತಿ ಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇರೋಂಥ anganavadi ಕಾರ್ಯಕರ್ತೆಯರು ಹಾಗೂ ಸಹಾಯಕ ಕಾರ್ಯಕರ್ತೆಯರಿಗೆ ಒಂದು ಬಹುಮುಖ್ಯವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ನಿಮ್ಮ ಬಾಳಿಗೆ ಬೆಳಕಾಗುವಂತಹ ಮಾಹಿತಿ. ಪ್ರತಿಯೊಬ್ಬ anganavadi ಕಾರ್ಯಕರ್ತೆಯರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂತಹ, ಸಂಬಳವನ್ನು ದ್ವಿಗುಣಗೊಳಿಸುವಂತಹ, ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ ಕೆಲವೊಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಜಾಯಿನ್ ಆಗಿ. ಸ್ನೇಹಿತರೆ, Karnataka ರಾಜ್ಯದಲ್ಲಿ ಲಕ್ಷಾಂತರ ಕ- anganavadi ಕಾರ್ಯಕರ್ತೆಯರಿದ್ದಾರೆ. anganavadi ಅಂದರೆ ಮಕ್ಕಳ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ ಹೇಳಿ ಪುಟ್ಟ ಪುಟ್ಟ ಮಕ್ಕಳನ್ನು ಉತ್ತಮ ಸಮಾಜವನ್ನು ರೂಪಿಸುವಂತಹ, ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಬುನಾದಿಯನ್ನು ಹಾಕುವಂಥ, ಮಕ್ಕಳಲ್ಲಿರುವಂಥ ಅನಾರೋಗ್ಯ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವಂಥ ಉತ್ತಮ ಆಹಾರವನ್ನು ಕೊಟ್ಟು, ಮನೆಯಲ್ಲಿ ಯಾವ ರೀತಿ ತಾಯಿ ನೋಡ್ಕೊಳ್ತಾಳೋ ಅದೇ ರೀತಿ anganavadi ಕಾರ್ಯಕರ್ತೆಯರು ನೋಡ್ಕೊಳ್ತಾರೆ. anganavadi ಕಾರ್ಯಕರ್ತೆಯರಿಗೆ ಮಕ್ಕಳಿಗೆ ಪಾಠ ಮಾಡಿ ಮಕ್ಕಳನ್ನು ನೋಡ್ಕೊಳ್ಳೋದ್ರ ಜೊತೆಯಲ್ಲಿ ಗರ್ಭಿಣಿಯರ ಆರೈಕೆ, ಗರ್ಭಿಣಿಯರಿಗೆ ಆಹಾರ ಕೊಡುವಂಥ ಕೆಲಸಗಳು, ಸರ್ಕಾರ ವಿಧಿಸುವಂಥ ಹಲವಾರು ಕೆಲಸಗಳನ್ನು ಕರ್ತವ್ಯ ನಿರ್ವಹಿಸ್ತಾರೆ. ಯಾವುದೇ ಮುಜುಗರ ಪಡ್ದೇ ಕೆಲಸ ನಿರ್ವಹಿಸ್ತಾರೆ. ಆದರೆ anganavadi ಕಾರ್ಯಕರ್ತರಿಗೆ ಸಿಗೋಂಥ ಸಂಬಳ ಎಷ್ಟು, ಸಹಾಯಕರಿಗೆ ಸಿಗುವಂಥ ಸಂಬಳ ಎಷ್ಟು? ಅತಿ ಕಡಿಮೆ. ಕೇಂದ್ರ ಸರ್ಕಾರ ನಿಗದಿಪಡಿಸಿರುವಂತಹ ಕನಿಷ್ಠ ಕೂಲಿ ಕೂಡ ಅವರಿಗೆ ಸಿಗ್ತಾ ಇಲ್ಲ. ಅವರನ್ನು ಸರ್ಕಾರಿ ನೌಕರರಾಗಿ ನೇಮಕ ಮಾಡುವಂತಹ ಯಾವುದೇ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ಒಬ್ಬ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಒಂದು ದಿನಕ್ಕೆ ಏಳ್ನೂರ ಐವತ್ತು ರೂಪಾಯಿವರೆಗೂ ಸಂಬಳವನ್ನು ನಿಗದಿ ಮಾಡಿದೆ. ಆದರೆ anganavadi ಕಾರ್ಯಕರ್ತೆಯರು ತಗೊಳ್ತಾ ಇರೋಂಥ ಸಂಬಳ ಎಷ್ಟು? ಹನ್ನೊಂದು, ಹತ್ತು ಸಾವಿರ, ಹನ್ನೊಂದು ಸಾವಿರವನ್ನು ಪಡ್ಕೊತಿದ್ದಾರೆ. ರಾಜ್ಯದಲ್ಲಿ anganavadi ಕಾರ್ಯಕರ್ತೆಯರು ಹನ್ನೊಂದು ಸಾವಿರ, ಸಹಾಯಕಿಯರು ಆರು ಸಾವಿರ ರೂಪಾಯಿ ತೆಗೆದುಕೊಳ್ತಾರೆ. ಇದು ಯಾವುದಕ್ಕೆ ಸಾಕಾಗತ್ತೆ? ಈ ಬೆಲೆ ಏರಿಕೆಯ ಸಮಯದಲ್ಲಿ ಒಂದು ದಿನಕ್ಕೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಅಂತ ಆಗತ್ತೆ. ಒಳ್ಳೆ ಹೋಟ್ಲಲ್ಲಿ ಹೋಗಿ ಊಟ ಮಾಡಿದ್ರೂ ಕೂಡ ಮುನ್ನೂರು ರೂಪಾಯಿ ಊಟಕ್ಕಾಗತ್ತೆ. anganavadi ಕಾರ್ಯಕರ್ತೆಯರು ಹಲವಾರು ದಿನಗಳಿಂದ ನಮಗೆ ಸಂಬಳವನ್ನು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಯು ಪಿ ಗೌರ್ಮೆಂಟ್ ಕೂಡ ಅದನ್ನು ಹೆಚ್ಚಳ ಮಾಡಿತ್ತು. ಕಳೆದ ಚುನಾವಣೆ ಸಮಯದಲ್ಲಿ anganavadi ಕಾರ್ಯಕರ್ತೆಯರು ಸಹಾಯಕ ಕಾರ್ಯಕರ್ತೆಯರಿಗೆ ಕನಿಷ್ಠ ಹದಿನೈದು ಸಾವಿರ ಸಂಬಳ ಕೊಡುವುದಾಗಿ ಘೋಷಣೆ ಮಾಡಿದರು. ಆದರೆ ಆ ಘೋಷಣೆ ಘೋಷಣೆಯಲ್ಲೇ ಉಳಿದಿದೆ. ಇದುವರೆಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಇರಲಿ, ಒಂದು ರೂಪಾಯಿ ಸಂಬಳವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಅದೇ ರೀತಿ ಅಂಗನವಾಡಿ ನೌಕರರಿಗೆ ವಿಶ್ರಾಂತ ವೇತನ ಮೂರು ಲಕ್ಷ ರೂಪಾಯಿಗಳನ್ನು ಕೊಡೋದಾಗಿ ಹೇಳಿದರು, ಒಂದು ರೂಪಾಯಿಯೂ ಇದುವರೆಗೂ ಬಂದಿಲ್ಲ. ಯಾಕೆ? ಸಾಮಾನ್ಯ ಕೂಲಿ ಕಾರ್ಮಿಕರಿಗಿಂತ ಕಡೆಯಾಗಿ ನೋಡ್ಕೊಳ್ಳೋಂಥ ಕೆಲಸವನ್ನು ಮಾಡಬ ಮಾಡಬಾರ್ದು. ಸುಮಾರು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತೊಂದು ಸಿಬ್ಬಂದಿಗಳಿಗೆ ಅನುಕೂಲವಾಗುವಂತೆ ವಿಶ್ರಾಂತ ನಿವೃತ್ತಿ ವೇತನವನ್ನು ಮೂರು ಲಕ್ಷ ರೂಪಾಯಿಗೆ ಹೆಚ್ಚಳ ಮಾಡಬೇಕು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರ ಸಂಬಳ ಸಹಿತ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕ ಕಾರ್ಯಕರ್ತೆಯರ ಬಾಳಿಗೆ ವರದಾನವಾಗುವಂತಹ ಕೆಲಸವನ್ನು ರಾಜ್ಯ ಸರ್ಕಾರ ತಕ್ಷಣ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ ಅಂಗನವಾಡಿಯನ್ನು ಪೂರ್ವ ಪ್ರಾಥಮಿಕ ಶಾಲೆ ಅಂತ ಸ್ಥಾನಮಾನವನ್ನು ಕೊಡಬೇಕು. ಅವರಿಗೂ ಕೂಡ ಸಂಬಳವನ್ನು ದ್ವಿಗುಣಗೊಳಿಸುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಬೇಕು. ಅಂಗನವಾಡಿ ಕಾರ್ಯಕರ್ತೆಯರ ಕಷ್ಟಗಳನ್ನು ಈ ಬಗೆಹರಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿ ಸಂಬಳವನ್ನು ದ್ವಿಗುಣಗೊಳಿಸಬೇಕು. ಈ ಬಗ್ಗೆ ಈಗಾಗಲೇ ಗುಜರಾತ್ ಹೈಕೋರ್ಟ್ ಕೂಡ ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಗುಜರಾತ್ ರಾಜ್ಯಕ್ಕೆ ಅಂಗನವಾಡಿ ನೌಕರರನ್ನು ಕೀಳಾಗಿ ಪರಿಗಣಿಸಬೇಡಿ, ಅವರನ್ನು ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಿ ಅಂತ ಹೇಳಿ ಆದೇಶವನ್ನು ಕೂಡ ಕೊಟ್ಟಿದೆ. ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನಹರಿಸಿ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತೆಯರನ್ನು ತಕ್ಷಣ ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಬೇಕು. ಈಗ ಪಡೆಯುತ್ತಿರುವಂಥ ಸಂಬಳ ದ್ವಿಗುಣಗೊಳಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಯಾವುದೇ ಒಬ್ಬ ಗುತ್ತಿಗೆ ಕಾರ್ಮಿಕ, ಹೊರಗುತ್ತಿಗೆ ಕಾರ್ಮಿಕ ಇದ್ದಾಗ ಏಳನೇ ವೇತನ ಆಯೋಗದ ಪ್ರಕಾರ ಆತನ ಸ್ಟಾರ್ಟಿಂಗ್ ಬೇಸಿಕ್ಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಇದೆ. ಆದರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅದರ ಅರ್ಧ ಸಿಗ್ತಾ ಇದೆ. ಈ ಬಗ್ಗೆ ಅಂಗನವಾಡಿ ಕಾರ್ಯಕರ್ತೆಯರು ನ್ಯಾಯಾಂಗ ಹೋರಾಟವನ್ನು ಮಾಡಿದರು. ಹಲವಾರು ಹೋರಾಟಗಳನ್ನು ಮಾಡಿ ನಮ್ಮನ್ನು ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡಿ ಮಾಡಿದ್ರೂ ಕೂಡ ಇದುವರೆಗೆ ಯಾವುದೇ ಪ್ರಯತ್ನಗಳು ಆಗಿಲ್ಲ. ಮುಂದಿನ ಬಜೆಟ್ನಲ್ಲಾದರೂ ಕೂಡ ಸರ್ಕಾರಿ ನೌಕರರಾಗಿ ಅಂಗನವಾಡಿ ಕಾರ್ಯಕರ್ತೆಯರನ್ನು ನೇಮಕ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡ್ತಿರುವಂಥ ಅನುದಾನವನ್ನು ಹೆಚ್ಚಳ ಮಾಡಿ ಸಂಬಳವನ್ನು ಸರಿಯಾದ ಸಮಯಕ್ಕೆ ಕೊಡಬೇಕು. ಕನಿಷ್ಠ ಅಂಗನವಾಡಿ ನೌಕರರು ಕರರಿಗೆ ಇಪ್ಪತ್ತೇಳು ಸಾವಿರ ರೂಪಾಯಿ, ಸಹಾಯಕರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಆದರೂ ವೇತನವನ್ನು ಕೊಡಬೇಕು. ಅಂಗನವಾಡಿಗಳನ್ನು ಪೂರ್ವ ಪ್ರಾಥಮಿಕ ಶಾಲೆಯಾಗಿ ನೇಮಕ ಮಾಡಿ ಘೋಷಣೆ ಮಾಡಿ ಅಂಗನವಾಡಿ ಕಾರ್ಯಕರ್ತೆಯರಾಗಿ ಕೆಲಸ ಮಾಡ್ತಿರುವಂತಹ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕ ಕಾರ್ಯಕರ್ತೆಯರನ್ನು ಡಿ ಅಥವಾ ಬಿ ದರ್ಜೆ ನೌಕರರಾಗಿ ಘೋಷಣೆ ಮಾಡುವಂತಹ ಪ್ರಯತ್ನವನ್ನು ರಾಜ್ಯ ಸರ್ಕಾರ ತಕ್ಷಣ ಕೈಗೊಳ್ಳಬೇಕು. ಮಕ್ಕಳನ್ನು ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವಂತಹ anganavadi ಕಾರ್ಯಕರ್ತೆಯರ ಬಗ್ಗೆ ನಿರ್ಲಕ್ಷ್ಯ ಸಲ್ಲದು. ದಯವಿಟ್ಟು ಅವರಿಗೆ ಉತ್ತೇಜನ ಕೊಡಿ, ಅವರನ್ನು ಅಂಗ್ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ Karnataka ಮಾತೆ.